ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಮೊದಲ ಬಾರಿಗೆ ಭಾರತೀಯ ಅಕ್ವಾನಾಟ್ ಸಮುದ್ರದ 5000 ಮೀಟರ್ ಆಳಕ್ಕೆ ಇಳಿದಿದ್ದಾರೆ. ಅಂದಾಜು ಒಂದು ತಿಂಗಳ ಹಿಂದೆ ಶುಭಾಂಶು ಶುಕ್ಲಾರವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನು ತಲುಪಿದ ಮೊದಲ ಭಾರತೀಯರಾಗಿದ್ದರೆ, ಇದೇ ವೇಳೆ ಭಾರತವು ಸಮುದ್ರದ 5000 ಮೀಟರ್ ಆಳಕ್ಕೆ ತನ್ನ ಆಕ್ವಾನಾಟ್ಸ್ಗಳನ್ನು ಕಳುಹಿಸುವ ಮಹತ್ವದ ಸಾಧನೆ ಮಾಡಿದೆ. ಫ್ರಾನ್ಸ್ನ ಸಹಯೋಗದಲ್ಲಿ ನಡೆದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾರತೀಯ ವಿಜ್ಞಾನಿ ರಾಜು ರಮೇಶ್ ಆಗಸ್ಟ್ 5ರಂದು 4025 ಮೀಟರ್ ಆಳಕ್ಕೆ ಇಳಿದಿದ್ದರು. ಅದೇ ವೇಳೆ ಭಾರತೀಯ ನೌಕಾಪಡೆಯ ನಿವೃತ್ತ ಕಮಾಂಡರ್ ಜತೀಂದರ್ ಪಾಲ್ ಸಿಂಗ್ ಆಗಸ್ಟ್ 6ರಂದು 5002 ಮೀಟರ್ ಆಳಕ್ಕೆ ಯಶಸ್ವಿ ಡೈವ್ ಮಾಡಿದ್ದಾರೆ. ಅವರು Nautile ಎಂಬ ಫ್ರೆಂಚ್ ಸಬ್ಮರ್ಸಿಬಲ್ನಲ್ಲಿ ಈ ಸಾಹಸ ನಡೆಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಭೂವಿಜ್ಞಾನ ಸಚಿವ ಜಿತೇಂದ್ರ ಸಿಂಗ್ ರವರು, ಒಬ್ಬ ಭಾರತೀಯ ಬಾಹ್ಯಾಕಾಶಕ್ಕೆ ತೆರಳಿದರೆ ಇನ್ನೊಬ್ಬ ಭಾರತೀಯ ಸಮುದ್ರದ ಅತಿ ಆಳಕ್ಕೆ ಇಳಿದಿದ್ದಾರೆ. ಬಾಹ್ಯಾಕಾಶ ಮತ್ತು ಸಮುದ್ರ ಎರಡರಲ್ಲಿಯೂ ಭಾರತದ ಗೆಲುವಿನ ಆರಂಭ ಇದು ಎಂದು ಹರ್ಷ ವ್ಯಕ್ತಪಡಿಸಿದರು. Deep Ocean Mission ಅಥವಾ Samudrayaan 2021ರಲ್ಲಿ ಕೇಂದ್ರ ಸಚಿವ ಸಂಪುಟದಿಂದ ಅನುಮೋದನೆ ಪಡೆದ ಯೋಜನೆ. ಇದನ್ನು ಭೂವಿಜ್ಞಾನ ಸಚಿವಾಲಯ ಜಾರಿಗೊಳಿಸುತ್ತಿದೆ. ಈ ಮಿಷನ್ನ ಭಾಗವಾಗಿ ಮಾನವರನ್ನು ಹೊತ್ತೊಯ್ಯುವ ಮತ್ತು ಮಾನವರಹಿತ ಸಬ್ಮರ್ಸಿಬಲ್ಗಳನ್ನು ಅಭಿವೃದ್ಧಿಪಡಿಸುವುದು, ಆಳ ಸಮುದ್ರದ ಸಂಪತ್ತು ಶೋಧಿಸುವ ತಂತ್ರಜ್ಞಾನ, ಜೀವವೈವಿಧ್ಯತೆ ಅಧ್ಯಯನ, ಹವಾಮಾನ ಸೇವೆಗಳು ಹಾಗೂ ಶಕ್ತಿ ಉತ್ಪಾದನೆ ಸೇರಿವೆ. ಭಾರತ ಈಗಾಗಲೇ ತನ್ನದೇ ಆದ Matsya 6000 ಎಂಬ ಸಬ್ಮರ್ಸಿಬಲ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಇದು 6000 ಮೀಟರ್ ಆಳಕ್ಕೆ ಮೂರು ಜನರನ್ನು ಕರೆದೊಯ್ಯಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದು, ಟೈಟಾನಿಯಂ ಅಲೈ ಸ್ಟೀಲ್ನಲ್ಲಿ ನಿರ್ಮಿಸಲಾಗಿದೆ. ತುರ್ತು ಪರಿಸ್ಥಿತಿಯಲ್ಲಿ 96 ಗಂಟೆಗಳವರೆಗೆ ಜೀವ ರಕ್ಷಣೆ ವ್ಯವಸ್ಥೆಯನ್ನು ಹೊಂದಿದೆ. 2027ರ ಡಿಸೆಂಬರ್ ವೇಳೆಗೆ Matsya 6000 ಮೂಲಕ ಭಾರತೀಯರಿಗೆ ಮೊದಲ ಸ್ವದೇಶಿ ಆಳ ಸಮುದ್ರ ಪ್ರಯಾಣ ಸಾಧ್ಯವಾಗಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಮೂಲಕ ಭಾರತವು ಆಳ ಸಮುದ್ರ ಮಾನವ ಸಂಚಾರ ನಡೆಸಬಲ್ಲ ವಿಶ್ವದ ಕೇವಲ ಆರು ರಾಷ್ಟ್ರಗಳ ಎಲಿಟ್ ಕ್ಲಬ್ಗೆ ಸೇರುವತ್ತ ಹೆಜ್ಜೆ ಇಟ್ಟಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.